ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನಿಲ್ಲಿ ಇಡ್ಲಿ ಮಾಡ್ಕೊಂಡಿದ್ದೀನಿ. ಇಡ್ಲಿ ಬೆಂದಿದೆಯೋ ಇಲ್ವೋ ಅಂತ ನೋಡಬೇಕು ಅಂದರೆ ಸ್ವಲ್ಪ ಟಚ್ ಮಾಡಿ ನೋಡಿದರೆ ಅದು ನಮ್ಮ ಕೈಗೆ ಅಂಟಲಿಲ್ಲ ಅಂದರೆ ಪರ್ಫೆಕ್ಟಾಗಿ ಇಡ್ಲಿ ಇಡ್ಲಿ ಬೆಂದಿದೆ ಅಂತ ಅರ್ಥ. ನಿಮಗೆ ಈಗ ಗೊತ್ತಾಗಲಿಲ್ಲ ಅಂದರೆ ಒಂದು ಕಡ್ಡಿ ಅಥವಾ ಒಂದು ಚಾಕು ಸಹಾಯದಿಂದ ನೋಡಿ, ಬೆಂದಿದ್ರೆ ಅದಕ್ಕೇನು ಅಂಟ್ಕೊಳ್ಳೋದಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದೆ ಅಂತ ಹೇಳಿ. ಸೊ ಸ್ನೇಹಿತರೆ, ಇದಕ್ಕೆ ಯಾವುದೇ ಉದ್ದಿನ ಬೇಳೆ ಬಳಸಿಲ್ಲ ನಾನು. ಜಸ್ಟ್ ಮಿಕ್ಕಿರೋ ಅನ್ನ ಮತ್ತು ಇಡ್ಲಿ ರವೆ ಹಾಕಿಬಿಟ್ಟು ನಾನು ಇಡ್ಲಿಯನ್ನು ಮಾಡ್ಕೊಂಡಿದ್ದು. ತುಂಬಾ ಸಾಫ್ಟಾಗಿ ಬರುತ್ತೆ. ಇದು ಕಂಪ್ಲೀಟ್ ವಿಡಿಯೋ ನಿಮಗೆ ಬೇಕು ಅಂದರೆ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಇದೆ, ಒಂದು ಸಾರಿ ಚೆಕ್ ಮಾಡಿ. ಸೊ ರೀಸೆಂಟಾಗಿಯೇ ಹಾಕಿದ್ದೀನಿ ಅಪ್ಪಾಜಿ ಅಡುಗೆ ಮನೆ ಅಂತ ಹೇಳಿ. ಹಾಗೆ ಇವಾಗ ಸರ್ವ್ ಕೂಡ ಮಾಡಿಕೊಂಡೆ. ಇವತ್ತು ಇಡ್ಲಿ ಜೊತೆ ಹೋಟೆಲ್ ಶೈಲಿ ಚಟ್ನಿ ಮಾಡ್ಕೊಂಡಿದ್ದೆ, ಹಾಗೆ ತರಕಾರಿ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ ಸ್ನೇಹಿತರೆ.
ಹಾಗೆ ಮಕ್ಕಳದು ಕೂಡ ಬ್ರೇಕ್ಫಾಸ್ಟ್ ಆಗಿದೆ. ಬ್ರೇಕ್ಫಾಸ್ಟ್ ಆಗಿಬಿಟ್ಟು ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ನೀರು ಬಿಟ್ಬಿಟ್ಟು ಬಂದಿದ್ದೆ ನಾನು. ಗ್ಲೀಸರ್ ಆನ್ ಮಾಡಿಬಿಟ್ಟು ಬಿಸಿನೀರು ಬಿಟ್ಟು ಬಂದಿದ್ದೆ. ನನ್ನ ಮಗಳು ಬಂದುಬಿಟ್ಟು ರೈನ್ ಕೋಟ್ ಎಲ್ಲ ಮಡಚಿ ಇಟ್ಕೊಳ್ತಾ ಇದ್ಲು. ಅಂದರೆ ನಿನ್ನೆ ಸಂಜೆ ಸ್ಕೂಲಿಂದ ಬರುವಾಗ ರೈನ್ ಕೋಟ್ಗಳು ಸ್ವಲ್ಪ ಒದ್ದೆ ಆಗಿತ್ತು. ಅದನ್ನೆಲ್ಲ ನಾನು ನೈಟ್ ಫ್ಯಾನ್ ಕೆಳಗಡೆ ಹಾಕಿದ್ದೆ, ಸ್ವಲ್ಪ ಡ್ರೈ ಆಗಿದೆ. ಅದನ್ನು ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದಾರೆ. ನನ್ನ ಮಗಳು ಫೋಲ್ಡ್ ಮಾಡಿ ಇಡ್ತಾ ಇದ್ಲು. ಬಟ್ ನಾನು ನಿನ್ನ ರೈನ್ ಕೋಟ್ನ ಫೋಲ್ಡ್ ಮಾಡ್ತೀನಿ, ನೀನು ನನ್ನ ರೈನ್ ಕೋಟನ್ನ ಫೋಲ್ಡ್ ಮಾಡು ಅಂತ ಹೇಳ್ಬಿಟ್ಟು ನನ್ನ ಮಗಳು ಅಣ್ಣನ ರೈನ್ ಕೋಟ್ನ ಫೋಲ್ಡ್ ಮಾಡ್ತಾ ಇದ್ದಾಳೆ. ನನ್ನ ಮಗ ಬಂದುಬಿಟ್ಟು ಅವ್ರ ತಂಗಿದು ರೈನ್ ಕೋಟನ್ನು ಫೋಲ್ಡ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನೆಕ್ಸ್ಟು ಇವರಿಗೆ ಸ್ನಾನ ಕೂಡ ಮಾಡಿಸ್ಬೇಕು. ಅದಕ್ಕಿಂತ ಮುಂಚೆ ಇನ್ನೂ ಸ್ವಲ್ಪ ಇಡ್ಲಿ ಹಿಟ್ಟಿತ್ತಲ್ವ, ಸೊ ಅದು ಕೂಡ ಇಡ್ಲಿ ರೆಡಿಯಾಗಿತ್ತು. ನಾನು ಆ ಇಡ್ಲಿ ಎಲ್ಲ ತೆಗಿತಾ ಇದ್ದೆ. ನನ್ನ ಮಗಳು ಒಂದು ಚಿಕ್ಕದಾಗಿ ಹಾಯ್ ಅಂತ ಹೇಳಿಬಿಟ್ಟು ವಿಡಿಯೋ ನೋಡಿದ್ದಕ್ಕೆ thanks ಅಂತ ಎಲ್ಲ ಹೇಳಿ ಅವಳೇ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ಲು. ಸೊ ನನ್ನ ಮಗ ಬೇರೆ ಚೀರಾಡ್ತಾ ಇದ್ದ, ಹಾಗಾಗಿ ಅದನ್ನೇನು ಶೇರ್ ಮಾಡಲಿಲ್ಲ. ಸೊ ಅವನು ನನ್ನ ಮಗ ನಾನೇ ಸ್ನಾನ ಮಾಡ್ತೀನಿ ಇವತ್ತು ಅಂತ ಹೇಳ್ಬಿಟ್ಟು ಅವ್ನು ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದ. ಇಲ್ಲಮ್ಮ ನೀನು ಬೇಡ ಪ್ಲೀಸ್, ನಾನೇ ಮಾಡ್ತೀನಿ ಅಂತ ಹೇಳ್ದ. ಸೊ ಡೈಲಿ ನಾನೇ ಮಾಡಿಸ್ತೀನಿ, ಅವ್ನಿಗೆ ಅಷ್ಟು ನೀಟಾಗಿ ಇನ್ನೂ ಮಾಡೋದಕ್ಕೆ ಬರೋದಿಲ್ಲ ಅಂತೇಳ್ಬಿಟ್ಟು ನಾನೇ ಮಾಡಿಸ್ತಿದ್ದೆ. ಸೊ ಇವತ್ತು ತುಂಬಾ ಕೇಳ್ಕೊತಿದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸೋದಕ್ಕೆ ಬಿಟ್ಟೆ. ನಾನು ಒಳಗಡೆ ಬಾಕ್ಸ್ ರೆಡಿ ಮಾಡ್ತಾಯಿದ್ದೆ. ಸೊ ಬಾಕ್ಸಲ್ಲಿ ಅವ್ರದ್ದು ಅವ್ರದ್ದು ಹೆಸರು ಇದೆ, ತೇಜಸ್ವಿನಿ ಪ್ರೀತಮ್ ಗೌಡ ಅಂತ ಹೇಳ್ಬಿಟ್ಟು ಅದನ್ನೇ ನೋಡಿ ನೋಡಿ ಕಟ್ತಾ ಇರ್ತೀನಿ. ಅಂದರೆ ನನ್ನ ಮಗಳು ಒಂದೆರಡು ಇಡ್ಲಿ ತಿಂತಾಳೆ, ನನ್ನ ಮಗ ಮೂರು ಅಥವಾ ನಾಲ್ಕು ಇಡ್ಲಿ ಕಟ್ಕೊಂಡು ಹೋಗ್ತಾನಲ್ವ. ಸೊ ಮತ್ತೆ ಬಾಕ್ಸ್ ಎಕ್ಸ್ಚೇಂಜ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಇಡ್ತೀನಿ. ನೆಕ್ಸ್ಟು ಅವ್ರು ರೈನ್ ಕೋಟ್ ಅಷ್ಟೊಂದು ನೀಟಾಗಿ ಮಡ್ಚಿರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಎಲ್ಲ ನೀಟಾಗಿ ಮಡಚಿ ಇಟ್ಕೊಂಡು ಬಿಡ್ತೀನಿ. ನಂತರ ಪೆನ್ಸಿಲು, ಇರೇಸರು, ಶಾರ್ಪ್ನರು ಮತ್ತು ಹೋಮ್ವರ್ಕಿನ ಬುಕ್ಸು ಆ ಥರದ್ದೆಲ್ಲ ಇಟ್ಕೊಂಡಿದ್ದಾರೋ ಇಲ್ವೋ ಅದನ್ನೆಲ್ಲ ನೋಡಬೇಕು. ನನ್ನ ಮಗ ಅಂದರೆ ನೀಟಾಗಿ ಎಲ್ಲ ಎತ್ತಿಟ್ಕೊಂಡ್ಬಿಡ್ತಾನೆ, ನನ್ನ ಮಗಳೇ ಸ್ವಲ್ಪ ಅಲ್ಲಿ ಇಲ್ಲಿ ಹಾಕ್ತಿರ್ತಾಳೆ. ಹಾಗಾಗಿ ಅದನ್ನೆಲ್ಲ ಜೋಡಿಸ್ಬಿಟ್ಟು ಲಂಚ್ ಬ್ಯಾಗಲ್ಲಿ ಕೂಡ ಒಂದು ಕರ್ಚಿಪ್ ಇಡಬೇಕು, ಮತ್ತು ಸ್ಕೂಲ್ ಬ್ಯಾಗಲ್ಲೂ ಕೂಡ ಒಂದು ಕರ್ಚಿಪ್ ಇಡಲೇಬೇಕು. ಯಾಕೆಂದರೆ ಶೀತ ಆ ಥರದ್ದು ಆಯಿತು ಸಡನ್ನಾಗಿ ಅಂತಂದರೆ ಅವ್ರಿಗೆ ಮೂಗು ಒರೆಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಅದರಲ್ಲೂ ನನ್ನ ಮಗಳಿಗೆ ರೆಗ್ಯುಲರಾಗಿ ಒಂದು ಕರ್ಚಿಪ್ ಇರಲೇಬೇಕು. ಶೀತ ಆಗಿದೆ ಅಂತಲ್ಲ, ಹೊಟ್ಟೆಯಲ್ಲಿ ಅವಳಿಗೆ ಒಂದು ಕರ್ಚಿಪ್ ಇರಲೇಬೇಕಮ್ಮ, ಪ್ಲೀಸ್ ಒಂದು ಕರ್ಚಿಪ್ ಇಟ್ಟಿರು ಅಂತ ಹೇಳ್ತಿರ್ತಾಳೆ ಎಕ್ಸ್ಟ್ರಾ. ಸೊ ಹಾಗಾಗಿ ಅವಳ ಬ್ಯಾಗ್ ಚೆಕ್ ಮಾಡಿದಾಗ ಅವಳ ಬ್ಯಾಗಲ್ಲಿ ಮೂರು ಕರ್ಚಿಪ್ ಇತ್ತು. ಹಾಗಾಗಿ ನಾನು ಅದನ್ನು ತೆಗೆದೆ. ಇನ್ನು ಇವನು ಕೂಡ ಸ್ನಾನ ಮಾಡ್ಕೊಂಡ, ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸಿದ್ದೀನಿ. ಸೊ ಟೆಬಲ್ ಸುತ್ತರ್ದಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಬರ್ತಾ ಇಲ್ಲ. ಹ್ಞೂ ನೀನು ವೀಡಿಯೋಗೆ ಇಟ್ಟಿದ್ದೀಯಮ್ಮ, ನಾನು ಬರೋದಿಲ್ಲ ಅಂತ ಹೇಳ್ಬಿಟ್ಟು ರೂಮಲ್ಲೇ ನಿಂತ್ಕೊಂಡಿದ್ದಾಳೆ. ಇವಾಗ ಇವನಿಗೆ ರೆಡಿ ಮಾಡಿಸಿ, ನೆಕ್ಸ್ಟು ನನ್ನ ಮಗಳಿಗೂ ಕೂಡ ರೆಡಿ ಮಾಡಿಸಿ. ಸೊ ಸ್ಕೂಲ್ ಸ್ಟಾರ್ಟ್ ಆದರೆ ನನ್ನ ಮಗಳನ್ನ ಸ್ಕೂಲಿಗೆ ನನ್ನ ಮಗನ ಬಿಟ್ಟು ಬರೋವರೆಗೂ ಮಗಳನ್ನ ಮೇಲ್ಗಡೆ ಮನೆಯಲ್ಲೇ ಬಿಟ್ಟಿರ್ತೀನಿ. ಯಾಕೆಂದರೆ ಮತ್ತೆ ಸಿಟಿ ಒಳಗಡೆ ಏನು ಕರ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಅವಳನ್ನು ಮೇಲ್ಗಡೆ ಮನೆಯಲ್ಲಿ ಬಿಟ್ಬಿಟ್ಟು ಫಸ್ಟು ನನ್ನ ಮಗನ ಬಿಟ್ಟು ಬರ್ತೀನಿ. ನನ್ನ ಮಗಳದು ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನನ್ನ ಮಗಂದು ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಇದು ಟೈಮಿಂಗ್ಸ್ ತುಂಬಾ ಪಿಕಪ್ ಆಗಿಬಿಡುತ್ತೆ. ಸ್ವಲ್ಪ ಕ ಅರ್ಧ ಗಂಟೆ ಟೈಮ್ ಇರುತ್ತಲ್ವ, ಅಡ್ಜಸ್ಟ್ ಆಗಿಬಿಡ್ತೀವಿ. ಹಾಗೆ ಇವಾಗ ನಾನು ಸ್ಕೂಲ್ ಹತ್ರ ಬಂದಿದ್ದೆ. ಸೊ ಸ್ಕೂಲ್ ಹತ್ರಲ್ಲಂತೂ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡಿದರು. ಅಂದರೆ ಸ್ಟಾರ್ಟಿಂಗ್ ಡೇಸು ತುಂಬಾ ಚೆನ್ನಾಗಿ welcome ಮಾಡ್ತಾರೆ ಇಲ್ಲಿ. ನಾನು ಸ್ಟಾರ್ಟಿಂಗ್ ಡೇಸ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಹಾಸ್ಪಿಟ್ಲಲ್ಲಿದ್ದೆ ಅಲ್ವಾ ಅಕ್ಕನ ಜೊತೆ, ಹಾಗಾಗಿ ಯಾವುದೇ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ. ಸೊ ನೋಡೋಣ ನೆಕ್ಸ್ಟ್ ಇಯರು ಒಂದು ಓಪ್ನಿಂಗ್ ಆಗಿರೋ ಒಂದು ವೀಡಿಯೋನ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಹಲೋ ಸ್ನೇಹಿತರೆ, welcome back. Already ಹನ್ನೆರಡೂವರೆ ಆಗಿದೆ ಸ್ನೇಹಿತರೆ. ಸೊ ಇವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತುಂಬ ಮಾತಾಡೋದಿದೆ, ತುಂಬ ದಿನ ಆಯಿತು ಯಾವುದೇ ವಿಡಿಯೋ ಮಾಡಿಲ್ಲ, ಬಟ್ ಇವತ್ತು ತುಂಬ ವಿಷಯ ಮಾತಾಡೋದಿದೆ, ತುಂಬ ಖುಷಿಯಾಗಿದ್ದೀನಿ. ಸೊ ಈ ಖುಷಿಗೆ ಕಾರಣ ಏನು, ಹಾಗೆ ತುಂಬ ಬೇಜಾರು ಕೂಡ ಆಗ್ತಾ ಇದೆ. ಸೊ ಅದು ಯಾಕೆ ಅದೆಲ್ಲ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ. ಸೊ ಅದನ್ನೆಲ್ಲ ನಾನು ನಿಮಗೆ ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಡ್ರೆಸ್ ಏನಾದರೂ ಬೈ ಮಾಡ್ತಿರ್ತೀರ ಅಥವಾ ಯಾವುದಾದ್ರೂ ಪ್ರಾಡಕ್ಟ್ನ ನೀವು ಬೈ ಮಾಡ್ತಾ ಇದ್ದೀರಾ ಅಂದರೆ ತುಂಬಾ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಯಾಮಾರಿದ್ರೂ ಕೂಡ ನಾವು ಇರೋವಂಥ ನಮ್ಮ ಅಕೌಂಟಲ್ಲಿ ಇರುವಂಥ ಅಮೌಂಟ್ನು ಕೂಡ ಕಳ್ಕೊಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಏನೇನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೋ ಗೊತ್ತಿಲ್ಲ. ಸೊ ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ಒಂದು ಡ್ರೆಸ್ನ ಬೈ ಮಾಡಿದ್ದೆ. ಸೊ ಅದು ಕಾಂಬೋ ಇತ್ತು. So one sixty nine nine ರುಪೀಸಿಗೆ ಎರಡು ಡ್ರೆಸ್ ಇತ್ತು. ಸೊ ಅದನ್ನೆಲ್ಲ ನಾನು ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ. ಆ ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು. ನಾನು ತುಂಬ ಜನರ ಹತ್ರ ಕೇಳಿರೋ ಥರ ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಬೈ ಮಾಡಿದೆ, ನಾನು ಇನ್ಸ್ಟಾಗ್ರಾಮಲ್ಲಿ ಬೈ ಮಾಡಿದೆ ಅಂತ ಹೇಳ್ತಿರ್ತಾರಲ್ವ. ಸೊ ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ. ಬಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಆಗಿರುವಂಥ ಮೋಸನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಯಾವ ಡ್ರೆಸ್ನ ಬೈ ಮಾಡಿದೆ ಅಂತ ಹೇಳ್ಬಿಟ್ಟು ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ, ಒಂದು ಸಾರಿ ನೋಡ್ಕೊಳ್ಳಿ. ಬಟ್ ನನಗೆ ಇವಾಗ ಬಂದಿರೋ ಡ್ರೆಸ್ ಯಾವುದು ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ನಾನು ಕಾಂಬೋ ಸೆಟ್ಟಲ್ಲಿ ಎರಡು ಡ್ರೆಸ್ನ ಆರ್ಡರ್ ಮಾಡಿದೆ. ಸೊ ಎರಡು ಡ್ರೆಸ್ಸಿಗೆ ನನಗೆ ಬಂದಿರೋದು ಇದೆರಡು ಕಿತ್ತೋಗಿರೋ ಸ್ಯಾರಿ ಬಂದಿದೆ. ಸೊ ತೋರಿಸ್ತೀನಿ ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಅದು ಇನ್ಸ್ಟಾಗ್ರಾಮ್ನಲ್ಲಿ ನಿಮಗೆ ನೋಡಿ ಈ ಥರ ಬಂದಿದೆ. ಅದು ಹಿಂದೆ ನಾವು ರಿಟರ್ನ್ ಮಾಡೋದಕ್ಕಾಗಿರ್ಬೋದು, ಎಕ್ಸ್ಚೇಂಜ್ ಮಾಡೋದಕ್ಕಾಗಿರ್ಬೋದು, ಅವ್ರ ಕಡೆಯಿಂದ ಏನೇ ಒಂದು ಇನ್ಫಾರ್ಮೇಷನ್ ಇಲ್ಲ ಸ್ನೇಹಿತರೆ. ಸೊ ನಾನು ಮಾಡಿದ್ದು ಶಹರ ಅನ್ನೋ ಒಂದು ಇದರಿಂದ ಮಾಡಿದ್ದೆ. ಬಟ್ ಇಲ್ಲಿ ಬಂದ್ಬಿಟ್ಟು
ಸಮಾಹ ಅಂತ ಕೊಟ್ಟಿದ್ದಾರೆ. ಸೊ ಅದೂ ಕೂಡ ತಪ್ಪಾಗಿನೇ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ. ಇಲ್ಲಿ ಇಲ್ಲಿರೋ ಅಡ್ರೆಸ್ ಎಲ್ಲ ನಂದೇನೆ. ಸೊ ನಾನು ಏನು ಅಡ್ರೆಸ್ನ ಫಿಲ್ ಮಾಡಿದ್ನು ಸೊ ರಿಪೀಟ್ ಅದನ್ನೇ ಫಿಲ್ ಮಾಡಿಬಿಟ್ಟು ಕಳಿಸಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಬಟ್ ನಮಗೆ ಮೆಶೋ, ಆಜಿಯೋ ಇದರಲ್ಲೆಲ್ಲ ರಿಟರ್ನು, ಎಕ್ಸ್ಚೇಂಜು, ಫ್ಲಿಪ್ಕಾರ್ಟು, ಅಮೆಜಾನ್ ಇದರಲ್ಲೆಲ್ಲ ಸಿಕ್ಕಾಪಟ್ಟೆ ನಮಗೆ ಇರುತ್ತೆ ಎಕ್ಸ್ಚೇಂಜು ಮತ್ತು ರಿಟರ್ನ್ ಮಾಡಲಿಕ್ಕೆಲ್ಲ ಸಿಕ್ಕಾಪಟ್ಟೆ ಆಪ್ಷನ್ಸ್ ನಮಗೆ ಇರುತ್ತೆ. ಸೊ ನಾವೇನು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ನಾವು ರೀಫಂಡ್ ಮಾಡ್ಬೋದು. ಬಟ್ ಇಲ್ಲಿ ನನಗೆ ಏನೂ ಮಾಹಿತಿ ಸಿಕ್ಕಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ನಾನು ಈ ಡ್ರೆಸ್ ಬಂದುಬಿಟ್ಟು ನನ್ನ ಅಕ್ಕನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ನಲ್ವ, ಸೊ ಅವತ್ತೇ ಬಂದಿದ್ದು ಇವೆರಡು. ಬಂದುಬಿಟ್ಟು ನಾನು ಸ್ನಾನಕ್ಕೆ ಅಂತ ಬಂದಿದ್ದೆ. ಬಂದುಬಿಟ್ಟು ಇದನ್ನು ನೋಡಿದ್ರೆ ನನಗೆ ಎರಡು ದಿನ ಊಟ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಇದು ಕೊಟ್ಟಿರೋ ಅಮೌಂಟು ಏಳ್ನೂರು ರೂಪಾಯಿ, ಆರುನೂರ ತೊಂಬತ್ತೊಂಬತ್ತಿದ್ರೆ ಫೋನ್ಪೇ ಮಾಡಿಸ್ಕೊಳ್ಳೋ ಬಡ್ಡಿ ಮಗ ಬಂದುಬಿಟ್ಟು ಏಳ್ನೂರು ರೂಪಾಯಿ ಮಾಡಿಸ್ಕೊಂಡು ಹೋಗಿದ್ದಾನೆ. ಇನ್ನೂ ಒಂದು ರೂಪಾಯಿ ಎಕ್ಸ್ಟ್ರಾನೇ ಮಾಡಿಸ್ಕೊಂಡು ಹೋಗ್ಯಾನೆ. ಇಂಥ ಕಿತ್ತೋಗಿರೋ ಡ್ರೆಸ್ ಬೇರೆ ಕೊಟ್ಬಿಟ್ಟು. ಇಲ್ಲ ಸರ್, ನಮ್ಮ ನಮ್ಮನೆಯವ್ರಿಗೆ ಹೇಳಿದ್ದೆ ನಾನು, ಸೊ ಫೋನ್ಪೇ ಮಾಡಿರಿ ನೀವು ಅಂತ ಹೇಳಿದ್ದೆ. ಅಂದರೆ ಇವ್ರದ್ದು ಫೋನ್ ಕಟ್ ಆಗ್ತಾ ಇತ್ತು. ಹಾಗಾಗಿ ನಾನೇ ಅವರಿಗೆ ಫೋನ್ ಮಾಡಿ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಅವ್ರ ನಂಬರ್ಗೆ ಫೋನ್ಪೇ ಮಾಡು ಅಂತ. ಆ ಕಿತ್ತೋಗಿರೋ ಮಗ ಬಂದುಬಿಟ್ಟು ಏಳ್ನೂರು ರೂಪಾಯಿ ಮಾಡಿಸ್ಕೊಂಡು ಹೋಗಿದ್ದೆ. ನಿಜವಾಗ್ಲೂ ಅದು ಏನು ಕೆಡ್ದ ಬೈಬೇಕು ಅಂತ ಗೊತ್ತಿಲ್ಲ ನನಗೆ. ಅಷ್ಟು ನನಗೆ ಅಷ್ಟೊಂದು ಮನ್ಸಿಗೆ ಬೇಜಾರಾಯಿತು. ಅವರು ನನಗೆ ಡ್ರೆಸ್ ಬದಲಿ ಅಟ್ಲೀಸ್ಟ್ ಒಂದು ಚೆನ್ನಾಗಿರೋ ಸ್ಯಾರಿ ಕಳಿಸಿದ್ರು ನನಗೆ ಬೇಜಾರಾಗ್ತಿರ್ಲಿಲ್ಲ. ಬಟ್ ಈ ಸ್ಯಾರಿಗಳು ಹೇಗಿದೆ ಅಂತಂದರೆ ಇದನ್ನ ನೆನೆಸ್ಕೊಂಡ್ರೆ ಮತ್ತೆ ಹಾಗೆ ಕಣ್ಣೀರು ಬಂದ್ಬಿಡುತ್ತೆ. ಯಾಕೆಂದರೆ ಮಕ್ಳ ಕೈಯಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಕೊಡೋದಕ್ಕೂ ಕೂಡ ನಾವು ತುಂಬ ಯೋಚನೆ ಮಾಡ್ತೀವಿ. ಯಾವುದ್ರಲ್ಲಾದ್ರೂ ನಾವು ಉಳ್ಸೋದಕ್ಕೇ ನೋಡ್ತೀವಿ. ಯಾಕೆಂದರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಎಲ್ಲೋ ಉಳಿಸಿದ್ರೆ ಮುಂದೆ ನಮಗೆ ಅದು ಎದಕ್ಕಾದ್ರೂ ಯೂಸ್ ಆಗುತ್ತೆ ಅನ್ನೋ ಒಂದು ಐಡಿಯಾ ಇರುತ್ತೆ. ಸೊ ಹಾಗಾಗಿ ನನಗೆ ಎಷ್ಟು ಮನಸ್ಸಿಗೆ ನೋವಾಯಿತು ಅಂತ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಇದು ಉಟ್ಟು ಬಿಟ್ಟಿರುವಂಥ ಸೀರೆ ಇದು. ಸೊ ಏನು ಒಳ್ಳೆ ಸ್ಯಾರಿ ಅಲ್ಲ ಅದು, ಫುಲ್ ಸ್ಯಾರಿನೂ ಇಲ್ಲ ಸ್ನೇಹಿತರೆ, ಇದು ಸ್ಯಾರಿನೂ ಇಲ್ಲ, ಇಷ್ಟೇ ಬಟ್ಟೆ ಇರೋದು ನೋಡಿ. ಇದು ಪೀಸ್ ಕಟ್ಟಾಗಿದೆ ಇಲ್ಲಿ. ಒಂದು ದುಪ್ಪಟ ಬರುತ್ತಲ್ವಾ, ಸೊ ದುಪ್ಪಟದಷ್ಟು ದೊಡ್ಡದಿದೆ ಅಷ್ಟೇ ನೋಡಿ. ಅದು ಈ ಎಡ್ಜಸ್ ಎಲ್ಲ ಕಿತ್ಕೊಂಡೋಗಿದೆ, ನೋಡ್ತಾ ಇರ್ಬೋದು. ಉಟ್ಟು ಬಿಟ್ಟಿರ್ತಾರಲ್ವಾ, ಸೊ ಸೇಮ್ ಅದೇ ಥರ ಇದೆ. ಸೊ ನಾನು ರಿಟರ್ನ್ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ನಾನೆಲ್ಲ ಚೆಕ್ ಮಾಡಿದೆ ಸ್ನೇಹಿತರೆ, ಎಲ್ಲೂ ಕೂಡ ಅವ್ರದ್ದೇನು ಅಡ್ರೆಸ್ ಇಲ್ಲ. ಹಾಗೆ ನಾನು ನಾನೊಂದೇನು ಐಡಿಯಾ ಮಾಡಿದೆ ಅಂತಂದರೆ, ನಾನು ಆರ್ಡ್ರ್ ಮಾಡುವಾಗ ಅದನ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ ಇರಲಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ಒಂದು ಫೋನ್ ನಂಬರ್ ಕೊಟ್ಟಿದ್ರು ಅವರು, ರಿಟರ್ನ್ ಎಕ್ಸ್ಚೇಂಜ್ಗೆ ನೀವು ಫೋನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಆ ಫೋನ್ ನಂಬರಿಗೆ ಫೋನ್ ಮಾಡಿದ್ರೆ ಅದು ರಿಂಗೇ ಆಗ್ತಿಲ್ಲ. ಸೊ ನಾನು ಯಾಕಪ್ಪ ಅದನ್ನು ಡ್ರೆಸ್ ಬೈ ಮಾಡೋದಕ್ಕೂ ಮುಂಚೆ ನಾನು ಅದನ್ನು ಟ್ರೈ ಮಾಡಲಿಲ್ಲ ಅಂತ ಅನ್ಸೋಯ್ತು. ನಂತರ ನೀವು ಯಾರು ಕಳ್ಕೋಬಾರ್ದು ಅನ್ನೋದು ಅಷ್ಟೇ ಒಂದು ಉದ್ದೇಶ ನನಗೆ. ಯಾಕೆಂದರೆ ಒಂದೊಂದು ರೂಪಾಯಿನೂ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಮನುಷ್ಯನಿಗೆ ಅಂತಂದರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಇದು ನೋಡಿ, ಇದೆಲ್ಲಿ ತಳ ಇದೆಯೋ ಎಲ್ಲಿ ಬುಡ ಇದೆಯೋ ಅಂತಲೇ ಗೊತ್ತಿಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ.
ನಿಜವಾಗ್ಲೂ ಸ್ನೇಹಿತರೆ ಈ ಥರನೂ ಎಲ್ಲ ಮೋಸ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಇಂಥ ಜನನೂ ಮೋಸ ಮಾಡೋರು ಇರ್ತಾರೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿದ್ ನೋಡಿ. ನಿಜವಾಗ್ಲೂ ನನ್ಗೆ ಎಷ್ಟು ಹೊಟ್ಟೆ ಉರ್ದಿದೆ ಅಂದ್ರೆ ಅದ್ರ ಜೊತೆ ಇದೊಂದು ಪೀಸ್ ಕೊಟ್ಟವ್ರೆ. ಅಂದ್ರೆ ಇದು ಸೆರಗು, ಸೆರಗನ್ನ ಹರಿದ್ಬಿಟ್ಟು ಒಂದು ಈ ಥರ ಏನದು ಜಿಗ್ಜಾಗ್ ಮಾಡ್ಬಿಟ್ಟು ಕಳ್ಸಿದ್ದಾರೆ ನೋಡಿ. ನಿಜವಾಗ್ಲೂ ಸ್ನೇಹಿತರೆ ಇದನ್ನ ನಾನು ನೋಡ್ತಾ ಇದ್ರೆ ಆ ನಿಜವಾಗ್ಲೂ ಅದ್ರ ಓನರ್ಗೆ ನಾಳೆ ಸತ್ತಾಗ ಹೆಣ್ಣಿನ ಮೇಲೆ ಮುಚ್ಚೋಕೊಳ್ಳೋದು ಚೆನ್ನಾಗಿದೆ. ನಿಜವಾಗ್ಲೂ ನನಗೆ ಅಷ್ಟೊಂದು ಕೋಪ ಬರುತ್ತೆ, ಏನು ಕೆಟ್ಟದಾಗ ಬೈಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟೊಂದು ನನಗೆ ಮನ್ಸಿಗೆ ಬೇಜಾರಾಗ್ಬಿಡ್ತು. ಸೊ ಇದನ್ನ ನೋಡ್ಬಿಟ್ಟು ಅದಾದಮೇಲೆ ನನಗೆ ಅದಾದ ನೆಕ್ಸ್ಟ್ ಒಂದು ಹತ್ತು ನಿಮಿಷ, ಅದು ನಾವು ಅಮೌಂಟೆಲ್ಲ ಪೇ ಮಾಡಿ ಒಂದು ಹತ್ತು ನಿಮಿಷ ಆಗಿಲ್ಲ, ಆಲ್ರೆಡಿ ನನಗೆ ಒಂದು ಲಿಂಕ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನೀವೇನಾದರೂ ರಿಟರ್ನ್ ಮಾಡೋ ಹಾಗಿದ್ರೆ ಸೊ ಈ ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಹೇಳಿಬಿಟ್ಟು ಆ ಥರ ಬಂತು ನನಗೆ. ನನಗೆ ಅದನ್ನು ಕ್ಲಿಕ್ ಮಾಡೋದಕ್ಕೂ ಮುಂಚೆ ನನಗೆ ಸಿಕ್ಕಾಪಟ್ಟೆ ಡೌಟ್ಸ್ ಬಂತು. ನನ್ನ ಮೊಬೈಲಲ್ಲಿ ಯಾವುದೇ ಒಂದು ಹೊಸದಾಗಿ ಏನೇ ಒಂದು ಲಿಂಕ್ ಬಂದರೂ ನಾನು ಅಷ್ಟು ಈಸಿಯಾಗಿ ಕ್ಲಿಕ್ ಮಾಡಲ್ಲ ಸ್ನೇಹಿತರೆ. ಯಾಕೆಂದರೆ ಒಂದು ಸಾರಿ ನನ್ನ ಅಕೌಂಟಲ್ಲಿರೋ ಅಮೌಂಟನ್ನೆಲ್ಲ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಏನೇ ಒಂದು ಲಿಂಕ್ ಬಂದರೂ ನಾನು ಅದನ್ನು ಕ್ಲಿಕ್ ಮಾಡೋದಕ್ಕೂ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡ್ತೀನಿ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ ಅದನ್ನು ನಾನು ಲಿಂಕ್ನ ಕ್ಲಿಕ್ ಮಾಡೋದಕ್ಕೆ ಹೋಗಲಿಲ್ಲ. ಅದಕ್ಕಿಂತ ಮುಂಚೆ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿದೆ. ಸೊ ಇನ್ಸ್ಟಾಗ್ರಾಮಲ್ಲಿ ನಾವು ತಗೋ ಬೈ ಮಾಡಿರೋಂಥ ಪ್ರಾಡಕ್ಟ್ನ ರಿಟರ್ನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು, ಬಟ್ ಎಲ್ಲೂ ಕೂಡ ಬೈ ಮಾಡಿರೋ ಪ್ರಾಡಕ್ಟ್ನ ರಿಟರ್ನ್ ಮಾಡೋದು ಯಾರೂ ವೀಡಿಯೋ ಮಾಡಿಲ್ಲ ಸ್ನೇಹಿತರೆ. ಅದ್ರ ಬದಲು ನನಗೆ ಒಂದು ವಿಡಿಯೋ ಸಿಕ್ಕಿದ್ದೇನು ಅಂತಂದರೆ, ಈ ಥರ ರಿಟರ್ನ್ ಮಾಡೋಕೆ ಹೋಗಿ ಅವ್ರು ಕಳಿಸಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ಅದರಲ್ಲಿ ಅವ್ರ ಅಕೌಂಟಿನ ದುಡ್ಡನ್ನೆಲ್ಲ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ನಿಜವಾಗ್ಲೂ ನಾನು ಅವತ್ತು ಅದೊಂದು ಲಿಂಕ್ ಕ್ಲಿಕ್ ಮಾಡದೇ ಇರೋದು ನನ್ನ ಒಂದು ಲಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಮೂಮೆಂಟಲ್ಲಿ ನನ್ನ ಅಕೌಂಟಲ್ಲಿ ಇದ್ದಿದ್ದು ಮಿನಿಮಮ್ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ದುಡ್ಡಿತ್ತು. ಇನ್ನೂ ನಾನು ಗಾಡಿ ಬಿಡಿಸಿರ್ಲಿಲ್ಲ ಅವಾಗ. ಸೊ ಹಾಗಾಗಿ ಗಾಡಿ ಬಿಡಿಸೋ ಅಮೌಂಟೆಲ್ಲ ನನ್ನ ಅಕೌಂಟಲ್ಲೇ ಇರೋದ್ರಿಂದ ನನ್ನ ಅಕೌಂಟಲ್ಲಿ ಅಷ್ಟೊಂದು ದುಡ್ಡಿತ್ತು. ನಾನು ಏನಾದರೂ ಆ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಅವ್ರು ಕೇಳಿರೋ ಒ ಟಿ ಪಿ ನಾನು ಏನಾದರೂ ಕೊಟ್ಟಿದ್ದೆ ಅಂದರೆ ನಿಜವಾಗ್ಲೂ ನಂದು ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ನಿಜವಾಗ್ಲೂ ನಾಮಾನೇ ಆಗಿ ಹೋಗ್ತಿತ್ತು. ಯಾವುದೋ ಒಂದು ಗೊತ್ತಿಲ್ಲದೆ ಇರುವಂಥ ಲಿಂಕ್ಗಳು ಬಂದಾಗ ನೀವು ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅದಕ್ಕೆ ಒ ಟಿ ಪಿ ಮಾತ್ರ ಹೇಳೋದಕ್ಕೇ ಹೋಗಬೇಡಿ. ಯಾಕೆಂದರೆ ಈ ಥರ ಅಮೌಂಟ್ನ ಕಳ್ಕೊಳ್ಳೋದು ತುಂಬ ಜನ ಇದ್ದಾರೆ. ತುಂಬ ಜನ ಯಾಕೆ ಸ್ನೇಹಿತರೆ, ನಾನೇ ಕಳ್ಕೊಂಡಿದ್ದೀನಿ. ಫಸ್ಟ್ ಫಸ್ಟಿಗೆ ನಾನು ಅಕೌಂಟ್ ಕ್ರಿಯೇಟ್ ಮಾಡಿದಾಗ ನನಗೆ ಈ ಥರದವ್ರು ಇರ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಅವ್ರು ಏನೇನೋ ಡಾಕ್ಯುಮೆಂಟ್ಸ್ ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನು ನನ್ನ ಆಧಾರ್ ಕಾರ್ಡ್ ನಂಬರ್ದು, ಪಾನ್ ಕಾರ್ಡ್ ನಂಬರು ಎಲ್ಲ ಹೇಳಿದ್ದೆ. ಸೊ ಹೇಳಿ ಫೋನ್ ಕಟ್ ಮಾಡಿ ಇಟ್ಟ ತಕ್ಷಣ ನಂದು ಟೂ ತೌಸಂಡ್ ರುಪಿ ಖಾಲಿ ಆಯಿತು. ಅಕೌಂಟಲ್ಲಿ ಆವಾಗ ಜಾಸ್ತಿ ದುಡ್ಡಿರಲಿಲ್ಲ, ಜಸ್ಟ್ ಟೂ ತೌಸಂಡ್ ಏನು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇತ್ತು ಅಷ್ಟೇ, ಅಷ್ಟು ಕಟ್ಟಾಗೋಯ್ತು. ಅದಾದಮೇಲೆ ಮತ್ತೆ ನಾವು ಬ್ಯಾಂಕಿಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡಿಕೊಂಡು ಅದನ್ನು ಪಿನ್ ಕೋಡ್ ಅದನ್ನೆಲ್ಲ ಚೇಂಜ್ ಮಾಡಿಸ್ಕೊಂಡು ಬಂದ್ವಿ. ಹಾಗಾಗಿ ನನಗೆ ಅವಾಗಿಂದ ಯಾವುದೇ ಒಂದು ಲಿಂಕ್ ಬಂದ್ರೂ ಕೂಡ ಅದನ್ನು ನಾನು ಅಷ್ಟು ಈಸಿಯಾಗಿ ಕ್ಲಿಕ್ ಮಾಡೋದಿಲ್ಲ. ಅದೊಂದು ನನಗೆ ಅರಿವಾಗ್ಬಿಟ್ಟಿದೆ. ಸೊ ನನ್ನ ಒಂದು ಒಂದು ಕೆಟ್ಟ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಂತರ ತುಂಬ ಜನ ಇರ್ತಾರೆ ಗೊತ್ತಿಲ್ಲದೆ ಇರೋರು. ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು ಶೇರ್ ಮಾಡ್ಕೊಂಡೆ. ನಾನು ಇನ್ನೊಂದು ಸಾರಿ ಹೇಳ್ತೀನಿ ಸ್ನೇಹಿತರೆ, ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಯಾರು ಏನು ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬರೋದು ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಫೇಕೆ. ಗೊತ್ತಿಲ್ಲ ನನಗೆ, ತುಂಬ ಜನ ಹೇಳ್ತಾರೆ ನಾನು ಇನ್ಸ್ಟಾಗ್ರಾಮಿಂದ ಬೈ ಮಾಡಿದೆ ಅಂತ. ನನಗೆ ಗೊತ್ತಿಲ್ಲ ಅವ್ರು ನಿಜವಾಗ್ಲೂ ಇನ್ಸ್ಟಾಗ್ರಾಮಲ್ಲೇ ತೊಗೊಂಡ್ರೆ ಅಥವಾ ಬೇರೆ ಕಡೆ ತೊಗೊಂಡ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡೆ ಅಂತ ಹೇಳ್ತಿದ್ದಾರೋ, ಅಥವಾ ಅವ್ರು ನಿಜವಾಗ್ಲೂ ಇನ್ಸ್ಟಾಗ್ರಾಮಲ್ಲಿ ಆ ಥರ ಪ್ರಾಡಕ್ಟು ಕೊಡೋರು ಇದ್ದಾರೋ ಅದು ಗೊತ್ತಿಲ್ಲ. ಬಟ್ ನನ್ನ ಅನುಭವದ ಪ್ರಕಾರ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬೈ ಮಾಡೋದಂದರೆ ತುಂಬ ದಿನ ಎಚ್ಚರಿಕೆಯಿಂದ ಇರಿ. ಹಾಗೆ ಅವ್ರು ಕೇಳಿದ ತಕ್ಷಣ ಯಾವುದೇ ಪಿನ್ ಕೋಡ್ ಹೇಳೋದಾಗಲಿ ಅದೆಲ್ಲ ಮಾಡಬೇಡಿ. ಸೊ ಇದರಿಂದ ನೀವು ತುಂಬಾ ಪ್ರಾಬ್ಲಮ್ಸ್ನ ನೀವು ಅನುಭವಿಸ್ತೀರಾ ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಇನ್ನೊಂದು ಖುಷಿ ವಿಷಯ ಅಂತ ಹೇಳಿದೆ. ಸೊ ಖುಷಿ ವಿಷಯ ಏನು ಅಂತಂದರೆ, ನಾನು ಇನ್ನೊಂದು ಚಾನಲ್ನ ನಾನು ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದೆ. ನಾನು ನನ್ನ ತಂದೆ ಹೆಸರಲ್ಲಿ ಅಪ್ಪಾಜಿ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಒಂದು ಕುಕ್ಕಿಂಗ್ ಚಾನಲನ್ನು ನಾನು ಸ್ಟಾರ್ಟ್ ಮಾಡಿದ್ದೆ ಅಂತ ಹೇಳಿದೆ ಸ್ನೇಹಿತರೆ. ಸೊ ಅದು ರೀಸೆಂಟಾಗಿ ಒನ್ ಮಂತ್ ಆಯಿತು. ಒನ್ ಮಂತ್ಗೆ ನನಗೆ ತುಂಬಾ ಸಪೋರ್ಟ್ ಬಂದಿದೆ ಸ್ನೇಹಿತರೆ. ನಿಜ ನಾಲ್ಕು ಸಾವಿರ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಿದೆ. ಅದ್ರ ಜೊತೆಗೆ ತೌಸಂಡ್ ಸಬ್ಸ್ಕ್ರೈಬರ್ಸು ಕೂಡ ಕಂಪ್ಲೀಟ್ ಆಗಿದೆ. I am so happy. So ಎಷ್ಟು ಖುಷಿ ಆಗುತ್ತಲ್ವ. ಸೊ ಜಸ್ಟ್ ಒನ್ ಮಂತ್ ಒಂದು ಫೈವ್ ಡೇಸ್ ಆಗಿರ್ಬೋದು ಅಷ್ಟೇ ಏನೋ. ಅದರಲ್ಲಿ ನಾನು ಜಾಸ್ತಿ ವಿಡಿಯೋನೂ ಕೂಡ ಶೇರ್ ಮಾಡಿಲ್ಲ. ಸೊ ಅದಕ್ಕೆ ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಸೊ ಅದು ಆಲ್ರೆಡಿ ಒಂದು ಟ್ವೆಂಟಿ ಏಯ್ಟ್ಗೋ ಅಥವಾ ಟ್ವೆಂಟಿ ನೈನ್ಗೋ ಕಂಪ್ಲೀಟ್ ಆಗಿತ್ತು ಅಂತ ಅನ್ಕೋತೀನಿ. ಬಟ್ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಿರುತ್ತಲ್ವ. ಸೊ ನಿನ್ನೆಗೆ ಅದು ನನಗೆ ಮಾನಿಟೈಸೇಷನ್ ಅಪ್ಲೈ ಮಾಡೋದಕ್ಕೂ ಕೂಡ ಕೇಳ್ತಾ ಇದೆ. ಬಟ್ ಆ ಮಾನಿಟೈಸೇಷನ್ ಅಪ್ಲೈ ಮಾಡೋದಕ್ಕೆ ಒಂದು ಭಯ ಇದೆ. ಯಾಕೆಂದರೆ ಈಗ ಆಲ್ರೆಡಿ ಒನ್ ಯೂಟ್ಯೂಬ್ ಚಾನಲ್ಗೆ ನಾನು ನನ್ನ ಒಂದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಲ್ವ. ಸೊ ಇನ್ನೊಂದಕ್ಕೆ ನಂದು ಕೊಡಬೇಕು ಬೇಡವೋ, ಅದರಲ್ಲೂ ನಾನು ಹೇಗೆ ಅದನ್ನು ಗೂಗಲ್ ಆ್ಯಡ್ಸೆನ್ಸಿಗೆ ಅಪ್ಲೈ ಮಾಡಿದ್ದು ಅದೆಲ್ಲ ನನಗೆ ಮರ್ತೋಗ್ಬಿಟ್ಟಿದೆ. ಸೊ ಅದನ್ನು ಇನ್ನೊಂದ್ಸರಿ ನಾನು ಚೆಕ್ ಮಾಡಿಬಿಟ್ಟು ಹಾಕಬೇಕು. ಓಕೆ ಸ್ನೇಹಿತರೆ, ಇವತ್ತು ತುಂಬ ಮಾತಾಡಿದೆ ಅಂತ ಅನಿಸುತ್ತೆ. ಸುಮ್ಮನೆ ಪಟ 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 ಅಂತ ಮಾತಾಡ್ತಾ ಇದ್ದೀನಿ. ಸೊ ಮನಸ್ಸಿಗೆ ತುಂಬ ಬೇಜಾರಾದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸುತ್ತೆ, ತುಂಬ ಖುಷಿ ಆದಾಗಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Bye.